ಇದು ದೇವಿ ಪುರಾಣ ಅದ, ಅಂತಿಂತ ಪುರಾಣ ಅಲ್ಲ. ನೀವೆಲ್ಲ ಅಂತಿರ್ತೀರಿ ದೇವಿಗೆ ಏನಾದ್ರೂ ಒಂದ್ ಸ್ವಲ್ಪ ಅಂಥದಿಂಥದ್ ಮಾಡಿದ್ವಿ ಅಂದ್ರೆ ನಮಗ ಬಹಳ ಶಾಪ ತಟ್ಟತ್ರಿ ಅಂತ ಹೇಳ್ತಿರ್ತೀರಿ. ಯವ್ವ, ಇದು ಅಂತಿಂತ ಪುರಾಣ ಅಲ್ಲ. ಮತ್ತ ನಿಮ್ಮ ಮುಂದೆ ಹೇಳಾಕತ್ತೀನಿ, ಸುಮ್ಮನ ಕಾಡೋ ದೇವ್ರ ಕಾಟಕ್ಕೆ ಬರ್ತಾರಂತ ಬರಾಕ್ ಹೋಗಬೇಡ್ರಿ, ಹಂಗಿಂಗ ಹೊಲಸು ಮನಸ್ಸಿನಿಂದ ಬರಾಕ್ ಹೋಗಬೇಡ್ರಿ, ಒಳ್ಳೆಯ ಮನಸ್ಸಿನಿಂದ ಬರ್ರಿ. ಆ ದೇವಿ ನಿಮಗ ಚಲೋ ಮಾಡ್ತಾಳ, ಅದ್ರ ಹೊರತಾಗಿ ಮತ್ತೊಂದಿಲ್ಲ. ಇದು ದೇಹದ ಪುರಾಣ ಅದ. ನಮ್ಮ ದೇಹದೊಳಗಿರುವಂಥ ಕೆಟ್ಟ ಗುಣಗಳನ್ನ ಹೊಡೆದೋಡಿಸುವಂಥ ಪುರಾಣ ಅದ. ಅದಕ್ಕಾಗಿ ಇದು ದೇವಿ, ಇದು ದೇಹ, ಇದು ದೇಹ, ಇದು ದೇವಿ, ಎರಡು ಯಾವಾಗ ಒಂದಾಗತ್ತ ಆಗ ಮಾತ್ರ ಅಂಬಾ ಮಾತೆ ನಮ್ಮನ್ನ ಒಲಿತಾಳ ಹೊರತಾಗಿ ಮತ್ತೊಂದಕ್ಕ ಅಲ್ಲ. ಹಾಗಾಗಿ ಈ ದೇವಿ ಈ ದೇಹ ಎರಡು ಒಂದಾಗಬೇಕಾಗಿತ್ತು ಅಂದ್ರೆ ಪುರಾಣನ ಯಾರು ತಪ್ಪಿಸ್ಕೊಳ್ಳಕ್ ಹೋಗಬೇಡ್ರಿ. ಮತ್ ಮತ್ತ ಸಿಗುತ್ತಾ ಅಂದ್ರೆ ಸಿಗುವಂಥ ಪುರಾಣ ಅಲ್ಲ, ನೆನಪಲ್ಲಿಟ್ಕೊಳ್ಬೇಕು. ನಮ್ಮ ಭಾಗದೊಳಗ ನಮ್ಮ ಭಾಗದೊಳಗ ನನಗ ತಿಳಿದ ಮಟ್ಟಿಂಗ ಇವತ್ತಿನವರೆಗೂ ದೇವಿ ಪುರಾಣ ಯಾರು ಹಚ್ಚಿಲ್ಲ, ದೇವಿ ಪುರಾಣ ಯಾರೂ ಹಚ್ಚಿಲ್ಲ. ನೀವೆಲ್ಲರೂ ಸೇರಿ ದೇವಿ ಪುರಾಣವನ್ನ ಹಚ್ಚಿರಲ್ಲ, ನೀವು ಬಹಳ ಗಟ್ಟಿ ಎದಿರಿ ಅನ್ನೋದಕ್ಕನೇ ದೇವಿ ಪುರಾಣ ಹಚ್ಚಿರೋ ಹೊರತಾಗಿ ಮತ್ತೊಂದಕ್ಕ ಅಲ್ಲ ಅನ್ನುವಂಥ ಮಾತ ಈ ಸಂದರ್ಭದೊಳಗ ತಿಳಿಸ್ತೀನಿ. ಹಿಂಗ ಹೊಗಳಬೇಕು, ಅವಾಗ ನೀವು ಚಲೋ ಇರ್ತೀರಿ. ಬೈದ್ವಿ ಅಂದ್ರೆ ಮುತ್ತೆ ಬೈದ್ ಹೋಗ ಅಂತೀರಿ, ಹೌದಿಲ್ಲ? ಹಂಗಲ್ಲ. ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ಈ ಮಾತುಗಳನ್ನ ಎರಡು ಚಲೋ ನೆನಪಿಟ್ಟುಕೊಳ್ರಿ ಅನ್ನೋದಕ್ಕೆ ನಾ ಹೇಳ್ತೀನಿ ಹೊರತಾಗಿ ಮತ್ತೊಂದಕ್ಕ ಅಲ್ಲ. ಇಂಥ ಪುರಾಣವನ್ನ ಚಾಚು ತಪ್ಪದ ಹಾಗೆ ನಿಮ್ಮ ಮಕ್ಕಳಿಗೆ ಕಲಿಸ್ರಿ. ಇವತ್ತಿನಿಂದ ನಿಮ್ಮ ಮಕ್ಕಳಿಗೆಲ್ಲ ಏನು ಕೂತಿರಲ್ಲ, ಇವತ್ತಿನಿಂದ ಒಂದು ಪರೀಕ್ಷೆ ಅದ. ಯಾರು ಈ ಪರೀಕ್ಷೆ ಒಳಗ ಪಾಸ್ ಆಗ್ತಾರ ಅವ್ರಿಗೊಂದು ಪ್ರೈಸ್ ಕೊಡೋದದ. ಆ ಪ್ರೈಸ್ ನಮ್ಮ ಕಮಿಟಿ ವತಿಯಿಂದ ಇಟ್ಟಿವಿ. ಏನು ಪ್ರೈಸ್ ಅದ ಅಂತಂದ್ರ, ಯಾರ್ಯಾರ ಪುರಾಣ ಕೇಳಿರಲ್ಲ, ಯಾರ್ಯಾರ ಪುರಾಣ ಕೇಳಿರಲ್ಲ, ಯಾರ್ಯಾರಿಗೆ ಬರಿಯಾಕ ಬರ್ತದಲ್ಲ ಅವರೆಲ್ಲ ಇವತ್ತು ಏನು ಪುರಾಣ ಬರದಾರ ಮನಿಗೆ ಹೋಗಿ ಬರೀರಿ. ಏನ್ರಿ, ಇವತ್ತೇನು ಪುರಾಣ ಕೇಳಿರಿ ಅದನ್ನ ಮನಿಗೆ ಹೋಗಿ ಬರೀರಿ. ಹತ್ತನೇ ದಿವಸಕ್ಕ ಏನೇನು ಪುರಾಣ ಬರ್ದೀರಿ ಅದನ್ನ ತೊಗೊಂಡು ಬಂದು ಕೊಡ್ರಿ. ನಾ ಚೆಕ್ ಮಾಡಿ ಯಾರು ಚಲೋ ಬರದಾರ ಅವರಿಗೆ ಪ್ರೈಸ್ ಕೊಡ್ತೀನಿ, ಅವರಿಗೆ ಪ್ರೈಸ್ ಕೊಡ್ತೀನಿ. ಈ ಪುರಾಣ ನಿಮ್ಮದದ, ಈ ಪುರಾಣ ಸಕ್ಸಸ್ ಆಗಬೇಕಾಗಿತ್ತು ಅಂದ್ರೆ ನಿಮ್ಮ ಮಕ್ಕಳಿಗೆ ಇದನ್ನ ಕಲಿಸ್ಬೇಕಾಗ್ಯದ ಅನ್ನುವಂಥ ಮಾತು ಈ ಒಂದು ಸಂದರ್ಭದೊಳಗ ತಿಳಿಸಿ, ಇದ್ರೊಳಗ ಬರುವಂಥ ಆ ರಾಕ್ಷಸರ ಸಂಹಾರವೇ ನಮ್ಮ ಕೆಟ್ಟ ಗುಣಗಳ ಸಂಹಾರ ಆಗಿರ್ತದೆ. ಅಹಂಕಾರ, ಮಮಕಾರ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವಂಥ ಕೆಟ್ಟ ಗುಣಗಳನ್ನ ಹೋಗಲಾಡಿಸುವಂಥ ಪುರಾಣವೇ ಇದು ದೇವಿ ಪುರಾಣ ಆಗಿರೋದ್ರಿಂದ ಚಿದಾನಂದ ಅವಧೂತರು ಸಾಕ್ಷಾತ್ ಆ ಬಗಳಾಮುಖಿಯಿಂದ ಆಶೀರ್ವಾದವನ್ನ ಪಡ್ಕೊಂಡು ಈ ಪುರಾಣವನ್ನ ರಚನೆ ಮಾಡ್ಯಾರ ಹೊರತಾಗಿ ಎಲ್ಲೋ ಕುಂತು ಬರೆದಿರುವಂಥ ಪುರಾಣ ಅಲ್ಲ. ಹೀಗಾಗಿ ಆ ಪರಮ ಪರತರ ಪರಮ ಪಾವನ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮ ಪರಮ ಕಾಶ ಪರಮೇಶ ಅಂತ ಮೊದಲನೆಯ ನುಡಿ ಏನು ಹೇಳಿದ್ರಲ್ಲ, ಸುಮ್ಮನೆ ಅದು ಒಂದೇ ಸಾಕು. ಹತ್ತು ದಿವಸ ಅಲ್ಲ, ಒಂದು ತಿಂಗಳು ಹೇಳಾಕ್ ಅದು ಒಂದೇ ಪದ್ಯ ಸಾಕು. ಒಂದೊಂದು ತಿಂಗಳು ಹೇಳಾಕ ಅಂಥ ಪದ್ಯ, ಅಂಥ ಪುರಾಣ ಇದು ಚಿದಾನಂದೂತರು ರಚಿಸಿರುವಂಥದ್ದಾಗ್ಯದೆ. ಒಂದೊಂದು ಪದಗಳನ್ನು ವಿಂಗಡಣೆ ಮಾಡ್ತಾ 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 ಆ ಒಂದೊಂದು ಪದಗಳ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಹೋದ್ವಿ ಅಂದ್ರೆ ಸಮಯ ಸಿಗಲಾರ್ದಷ್ಟು ಆಳವಾಗಿ ಹೋಗ್ತದೆ. ಅಂಥ ಪುರಾಣ ನೀವೆಲ್ಲ ಕೇಳಬೇಕು. ಇಷ್ಟು ದಿವಸ ನೀವು ಕೇಳಿರಬಹುದು, ಕಾಗಕ್ಕ ಗುಬ್ಬಕ್ಕನ ಕತಿ ಕೇಳಿ ಡುರ್ಡುಸ್ ಅಂಥೇಳಿ ಎದ್ದು ಹೋಗಿರಬಹುದು. ಹಂಗೆ ಯಾರೂ ಮಾಡಕ್ ಹೋಗಬೇಡ್ರಿ, ಚಲೋ ಕುಂದ್ರಿ, ಪುರಾಣ ಕೇಳ್ರಿ. ಇದಾದ ಮ್ಯಾಲ ಏನಿರ್ತದ ಏನಿರ್ತದ ಇದಾದ್ಮ್ಯಾಲ? ಹಾ, ಇದು ಬ್ಯಾಡ ಅಂದ್ರೂ ಇರ್ತದ. ಏನಿರ್ತದ? ಪ್ರಸಾದ. ಚಲೋ ಶಿಸ್ತನ್ಯಾಗ ದಿವ್ಸಕ್ಕೊಬ್ಬೊಬ್ಬರು ಒಬ್ಬೊಬ್ಬ ಒಬ್ಬೊಬ್ರು ಪ್ರಸಾದ ಒಪ್ಕೊಂಡಾರ. ಎಷ್ಟು ಖುಷಿ ಅನಿಸ್ತದೆ ಅಂದ್ರ, ಎಷ್ಟು ಖುಷಿ ಅನಿಸ್ತದೆ ಅಂದ್ರ ನಮ್ಮ ಯಡ್ರಾಮಿಯವರು ಯಾವತ್ತಿಗೂ ಹಸಿದ ಹೊಟ್ಟಿಗಳಿಗೆ ಹಸಿಯಾಕ ಬಿಡಂಗಿಲ್ಲ, ಹಸಿದ ಹೊಟ್ಟಿಗೆ ತಣಸ್ತಾರ ಅನ್ನೋದಕ್ಕ ಈ ಪ್ರಸಾದ ಸೇವಾರ್ಥಿಗಳು ಏನು ಒಪ್ಕೊಂಡಾರಲ್ಲ, ಇದೇ ಒಂದು ದೊಡ್ಡ ಸಾಕ್ಷಿಯಾಗಿ ನಿಲ್ತದೆ ಅಂತ. ಈಗಾಗ್ಲೇ ಏಳು ಎಂಟು ಜನ ಆಗ್ಲೇ ಪ್ರಸಾದದ ವ್ಯವಸ್ಥೆಯನ್ನ ಒಪ್ಕೊಂಡಿರುವಂಥವ್ರಾಗ್ಯಾರೆ. ನಿನ್ನೆಯೂ ಪ್ರಾರಂಭ ಆಗ್ಯದೆ, ಇವತ್ತಿಯೂ ಅದ, ನಾಳೆನೂ ಅದ, ಇನ್ನ ಹನ್ನೊಂದು ದಿವಸಗಳ ಕಾಲನೂ ಪ್ರಸಾದ ಇರ್ತದೆ. ಹಾಗಾಗಿ ಬರೀ ತಲಿ ತುಂಬೋದಲ್ಲ, ತಲಿ ಜೊತೆಗೆ ಹೊಟ್ಟಿನೂ ತುಂಬಬೇಕಾಗ್ತದ. ಹೊಟ್ಟಿ ತುಂಬೋದಲ್ಲ, ಹೊಟ್ಟಿ ಜೊತೆಗೆ ತಲಿನೂ ತುಂಬಬೇಕಂತ ಹೇಳಿ ಆ ಅನ್ನ ದಾಸೋಹ, ಜ್ಞಾನ ದಾಸೋಹ ಎರಡೂ ಈ ಒಂದು ಲೇಔಟ್ನೊಳಗ ಈ ಅಂಬಾಮಾತೆಯ ಪುವ- ಪರಮ ಪವಿತ್ರವಾದಿವಾಗಿರುವಂಥ ಪುಣ್ಯಕ್ಷೇತ್ರದೊಳಗ ಜರುಗ್ತದೆ ಅನ್ನುವಂಥ ಮಾತನ್ನ ಈ ಒಂದು ಸಂದರ್ಭದೊಳಗ ತಿಳಿಸಿ, ತೋಟಯ್ಯ ಶಾಸ್ತ್ರಿಗಳ ಟೈಮ್ ಎಷ್ಟಕ್ಕೆ ಹೇಳ್ಯಾರವ್ವ? ಎಷ್ಟಕ್ಕ ಎಷ್ಟಕ್ಕ ಎಷ್ಟ ಕೇಳುವಲ್ತ? ಎಷ್ಟ? ಏಳಕ್ಕ? ಹಾ, ಚಲೋ ಆಯ್ತು. ನೀವು ಹೊಸ ಮಂದಿ ಒಂಬತ್ತಕ್ಕೆ ಬರ್ಬೇಕು. ಎಷ್ಟಕ್ಕೆ ಬರ್ಬೇಕು? ಅಂದ್ರೆ ಊಟ ಟೈಮಿಗೆ ಹೇಳಾಕತ್ತಿಲ್ಲ ಮತ್ತ. ಎಷ್ಟಕ್ಕೆ ಬರ್ಬೇಕು? ಎಷ್ಟಕ್ಕೆ ಬರ್ಬೇಕು? ಏಳಕ್ಕೆ ಪಕ್ಕ ಬರ್ತೀರಿ? ಓಸು ಮಂದಿಗೆ ಕೈ ಅದಾವ? ಅಲ್ಲಿ ಮ್ಯಾಗ ನಿಂತವ್ರು, ಈ ಕಡೆ ಕುಂತವ್ರು, ಹಿರಿಯರು, ಸಣ್ಣವ್ರು, ದೊಡ್ಡವ್ರು, ಓಸು ಮಂದಿ ಕೈ ಅದಾವಿಲ್ಲ? ಯಾರ್ಯಾರಿಗೆ ಕೈ ಅದಾವ ಓಸು ಮಂದಿ ಕೈ ಮ್ಯಾಲ ಎತ್ತ ಚಪ್ಪಾಳಿ ಹಾಕ್ರಿ ನೋಡಮ್. ಅವ್ರ ಹಿಂದಿನವ್ರು ಅಂತವ್ ನಮ್ಗೇನು ಸಂಬಂಧ ಇಲ್ಲ, ಏನ್ ಮುತ್ತೆ ಹೇಳಕತ್ತಾನ ಸುಮ್ಮ ಹೇಳಿ ಹೋಗ್ಬಾರ್ದಂತ.
ನಾಳೆಯಿಂದ ಹಂಗೆ ಯಾರು ನಿಲ್ಲಾಕ್ ಹೋಗಬೇಡ್ರಪ್ಪ, ಇಲ್ಲಿ ಬರ್ರಿ, ನಿಮ್ಮ ಜೊತೆಗೆ ನಾನು ಕುಂದಿರ್ತೀನಿ. ಇದು ನಾಟಕ ಅಲ್ಲ, ಇದು ಬೈಲಾಟ ಅಲ್ಲ, ದೊಡ್ಡಾಟ ಅಲ್ಲ, ಮತ್ತೊಂದಲ್ಲ, ಮಗದೊಂದಲ್ಲ. ಇದು ಚಲೋ ಪುರಾಣ ಇರೋದ್ರಿಂದ ಕುಂತ ಕೇಳಿದ್ರೆ ಅದಕ್ಕೆ ಯೋಗ್ಯ ಇರ್ತದ ಹೊರತಾಗಿ ಕ್ಲಾಸ್ ರೂಮ್ನಾಗ ಯಾರೇ ನಿಂತು ಪಾಠ ಕೇಳ್ತಾರೆ, ಮಾಸ್ತರ್ ಏನ್ ಮಾಡ್ತಾರ, ಬಾ ಮಗನ ಅಂತ ಕರ್ಕೊಂಡು ಬಂದು ಒಂದು ಕೊಟ್ಟ. ಹಂಗ ಇದು ಚಲೋ ಪುರಾಣದ ಕುಂತ ಕೇಳ್ರಿ, ಯಾರು ನಿಲ್ಲುವಂಥ ಪ್ರಯತ್ನ ಮಾಡಕ್ ಹೋಗಬೇಡ್ರಿ. ಎಷ್ಟಕ್ಕೆ ಬರ್ತೀರಿ? ಏಳಕ್ಕ ಪಕ್ಕ ಬರ್ತೀರಲ್ಲ? ಇನ್ನೊಂದು ಸಲ ಜೋರಾಗಿ ಚಪ್ಪಾಳೆ ಹಾಕಿ ನೋಡ. ಇದನ್ನು ಸುಮ್ಮನೆ ಚಪ್ಪಾಳೆ ಹಾಕ್ಸ್ಕೊಳಕತ್ತಿಲ್ಲ ನಾನು, ಇದನ್ನು ಸುಮ್ಮನ ಅಲ್ಲ, ಇದು ಸುಮ್ಮನ ಅಲ್ಲ ಅನ್ನೋದಕ್ಕೆ ಯಾಕೆ ಹೇಳಾಕತ್ತೀನಂದ್ರ, ಪ್ರಾಮಿಸ್ ಮಾಡ್ತೀರಿಲ್ ನೀವು? ಯಾರ ಮೇಲೆ ಪ್ರಾಮಿಸ್ ಮಾಡ್ತೀರಿ ಹೇಳ? ನಿಮ್ಮ ಬಲಗೈ ಅವ್ರ ಎಡಗೈ ಮೇಲೆ ಹಾಕ್ತೀರಿಲ್ಲ? ಏನ್ ಅವ್ರ ಬಲಗೈ ನಿಮ್ಮ ಎಡಗೈ ಮೇಲೆ ಹಾಕ್ತಾರ? ಇಲ್ಲಲ್ಲ. ಒಟ್ಟು ನಿಮ್ಮ ಬಲಗೈ ಅವ್ರ ಎಡಗೈ ಮೇಲೆ ಹಾಕಿ ಪ್ರಾಮಿಸ್ ಮಾಡ್ತೀರಿ. ಆಣಿ ಮಾಡಾಕತ್ತೀನಿ, ನಾಳೆ ಕಾಲೇಜಿಗೆ ಬರ್ತೀನಿ, ಸಾಲಿಗೆ ಬರ್ತೀನಿ, ಪಿಕ್ಚರ್ಗೆ ಬರ್ತೀನಿ. ನಾ ಆಣಿ ಅದ್ರದ್ದು ಹೇಳಾಕತ್ತಿಲ್ಲ. ಇಲ್ಲಿ ಎಲ್ಲ ನೀವು ಆಣಿ ಮಾಡಿರಿ, ನಾಲಿಗೆ ಕೊಟ್ಟಿರಿ. ಯಾರಿಗೆ ಕೊಟ್ಟಿರಂದ್ರ ನನಗಲ್ಲ, ಒಳಗ ಕುಂತ ಅಂಬಾ ಮಾತೆಗ ನಾಲಿಗೆ ಕೊಟ್ಟಿರಿ, ಕೈ ಕೊಟ್ಟಿರಿ, ದೇಹ ಕೊಟ್ಟಿರಿ. ಏನ ಕೊಟ್ಟಿರಿ ಅಂದ್ರ, ಯಪ್ಪ ನಾಳೆಯಿಂದ ಸರಿಯಾಗಿ ಏಳಕ್ ನಾವ್ ಇಲ್ಲಿ ಇದ್ದ ತೀರ್ತೀವಂತ ಆಣಿ ಮಾಡಿರಿ. ಹಾ, ಚಪ್ಪಾಳಿ ಹೊಡೆದಿರಂದ್ರ ಸುಮ್ಮನ ಅಲ್ಲ. ನಿಮ್ಮ ಬಲಹಸ್ತ ನಿಮ್ಮ ಎಡ ಹಸ್ತಕ್ಕ ಬಡ್ಕೊಂಡು ಏನು ಹೇಳಿರಿ? ಅಂಬಾ ಮಾತೆ ಮುಂದೆ ಪ್ರಾಮಿಸ್ ಮಾಡ್ದಂಗ ಆಗತ್ತ. ಯಾರು ಮಾತಿಗೆ ತಪ್ಪು ಬ್ಯಾಡ್ರಿ. ಒಂದಿಷ್ಟು ಮಂದಿ ಅನ್ನಕತ್ತಾರ ಚಪ್ಪಾಳಿನೇ ಹೊಡೆದಿಲ್ಲ ಮುತ್ಯ. ಹಾ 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 ನೀವೇನಾದ್ರಿ ನಿಮ್ ಡಬಲ್ ನಾ ಅದೀನಿ. ಯಾರ್ಯಾರು ಇದು ಕೇಳಿರಿಲ್ಲ ಶಬ್ದ, ಓಸು ಮಂದಿ ಇದಕ್ಕೆ ಒಳಪಡ್ತೀರಿ. ಚಪ್ಪಾಳಿ ಶಬ್ದ ಯಾರ್ಯಾರು ಕೇಳಿರಿ ಓಸು ಮಂದಿ ಇದಕ್ಕೆ ಒಳಪಡ್ತೀರಿ. ನಾಳೆಯಿಂದ ಸರಿಯಾಗಿ ಈ ಕಂಬದಿಂದ ಈ ಕಡೆ ಯಾರಿಗೆ? ನಿಮಗ. ಈ ಕಡೆ ಯಾರಿಗೆ? ನಮ್ಮ ತಂದೆಯಂದರಿಗೆ. ಹಿಂಗಾಗಿ ನೀವೆಲ್ಲರೂ ನಾಳೆಯಿಂದ ಈ ಕಡೆ ಕೂಡುವಂತಹ ಪ್ರಯತ್ನ ಮಾಡ್ರಿ. ನಮ್ಮ ಎಲ್ಲ ಯುವಕರು ನಾಳೆಯಿಂದ ಈ ಕಡೆ ಬನ್ರಿ, ನಾನು ನಿಮ್ಮ ಜೊತೆಗೆ ಕೂರ್ತೇನೆ. ಕಾರ್ಯಕ್ರಮ ಯಾರ್ದದ? ಯಾರ್ದದ ಕಾರ್ಯಕ್ರಮ? ನಮ್ಮದದ. ನಮ್ಮ ಕಾರ್ಯಕ್ರಮ ನಾವೇ ಯಶಸ್ವಿ ಮಾಡ್ಬೇಕು. ನಮ್ಮ ಅಪ್ಪಗ ನಾವೇ ಅಪ್ಪ ಅನ್ಬೇಕು, ಹೌದಿಲ್ಲ? ಬ್ಯಾರ್ಯಾರ ಅಂತಾರನ ಬಂದ ಅಂದ್ರೆ ಅಂದ್ರೆ ನೀವೇ ಬಂದು ಹೊಡಿತೀರಿ. ಹಂಗ ಊರು ಯಾರ್ದದ? ಯಾರ್ದದ? ಸುಂಬುಡ್ದವ್ರದ ಏನ್? ಅಕಂಡಳ್ಳಿಯವ್ರದದ? ಯಾರ್ದದ? ನಿಮ್ಮ ಊರದ, ನಿಮ್ಮ ಕಾರ್ಯಕ್ರಮದ ಯಶಸ್ವಿ ಯಾರು ಮಾಡಬೇಕು? ನೀವ ಮಾಡಬೇಕು. ಹಿಂಗಾಗಿ ನಾಳೆಯಿಂದ ಕಾರ್ಯಕ್ರಮಕ್ಕ ಸರಿಯಾದ ಸಮಯಕ್ಕೆ ಬರಬೇಕು ಅನ್ನುವಂಥ ಮಾತನ್ನ ಈ ಒಂದು ಸಂದರ್ಭದೊಳಗ ತಿಳಿಸಿ, ಹೆಚ್ಚಿಗೆ ಮಾತುಗಳನ್ನ ಹೇಳದ ಹಾಗೆ ಮಳೆರಾಯ ಆತ ಕಾಯ್ಕೋಂತ ಕುಂತಾನ್. ಬರಂಗಿಲ್ಲ, ನೀವು ಪ್ರಸಾದ ಮಾಡುತ್ತಾನ ಚಿಂತೆ ಮಾಡ್ಬೇಡಿ. ಪ್ರಸಾದ ಮಾಡಿ ಹೋದ ಮೇಲೆ ಬರ್ತದ.
ಪ್ರಸಾದ ಆಗ್ಲಿ, ಆ ತಾಯಿ ಸಂತುಷ್ಟಳಾಗ್ಲಿ, ನಮ್ಮೆಲ್ಲರಿಗೂ ಮಳೆ ಬೆಳೆ ಬೆಲೆ ಎಲ್ಲವೂ ತಂದು ಕೊಡ್ಲಿ ಅನ್ನುವಂಥ ವಿಚಾರ ಈ ಒಂದು ಸಂದರ್ಭದೊಳಗ ತಿಳಿಸಿ, ಅಂಥ ಎಲ್ಲ ಕಾರ್ಯಕ್ರಮಕ್ಕೆ ನೀವೆಲ್ಲ ಸಾಕ್ಷೀಭೂತರಾಗ್ರಿ ಅನ್ನುವಂಥ ಮಾತನ್ನ ಈ ಒಂದು ಸಂದರ್ಭದೊಳಗ ತಿಳಿಸಿ, ಮತ್ತೊಮ್ಮೆ ಮಗದೊಮ್ಮೆ ನಿನ್ನೆಯ ದಿವಸ ಮತ್ತು ಇವತ್ತಿನ ದಿವಸ ಪ್ರಸಾದದ ಸೇವೆಯನ್ನ ಮಾಡಿರುವಂಥ ಆ ಇಬ್ಬರಿಗೂ ನಿಮ್ಮ ಜೋರಾದ ಚಪ್ಪಾಳೆಗಳನ್ನ ಈ ಸಂದರ್ಭದೊಳಗ ತಿಳಿಸಿ, ಮತ್ತೆ ನಾಳೆ ಕಾರ್ಯಕ್ರಮಕ್ಕೆ ನಾವೆಲ್ಲ ಅಣಿಯಾಗೋಣ ಅನ್ನುವಂಥ ಮಾತನ್ನ ತಿಳಿಸಿ ಎರಡು ಮಾತಿಗೆ ವಿರಮಿಸ್ತೇನೆ. ಜೈ ಗುರು ಬಸವೇಶ್ವರ.